ನಮಸ್ತೆ, ಹರೇ ಕೃಷ್ಣ. ಹನುಮಂತ ದೇವರ ಸ್ಮರಣೆಯಿಂದ ಬುದ್ಧಿ, ಬಲ, ಯಶಸ್ಸು, ಧೈರ್ಯ, ನಿರ್ಭಯತ್ವ, ಆರೋಗ್ಯ, ವಾಕ್ಪಟುತ್ವ ಇವೆಲ್ಲವೂ ತಾವಾಗಿಯೇ ಒಲಿದು ಬರುತ್ತದೆ. ಇನ್ನು ರಾಮಾಯಣದ ಸುಂದರಕಾಂಡ ಮತ್ತು ಯುದ್ಧಕಾಂಡಗಳಲ್ಲಿ ಹನುಮಂತನ ಚಾಕಚಕ್ಯತೆ, ಬಲ, ಧೈರ್ಯ ಎಲ್ಲವೂ ಕಾಣಬರುತ್ತದೆ. ಹನುಮದ್ ವ್ರತವನ್ನು ಮಾರ್ಗಶಿರ ಶುದ್ಧ ತ್ರಯೋದಶಿ ಎಂದು ಆಚರಿಸುತ್ತೇವೆ. ಆದರೆ ಕೆಲವರು ತಿಳಿಯದೆ ಈ ದಿನವನ್ನು ಹನುಮ ಜಯಂತಿ ಎಂದು ಕರೆಯುತ್ತಾರೆ. ಹನುಮ ಜಯಂತಿ ಚೈತ್ರ ಮಾಸದ ಶುಕ್ಲ ಪಕ್ಷದ ಹುಣ್ಣಿಮೆ ಎಂದು ಆಚರಿಸುತ್ತೇವೆ. ಹನುಮದ್ ವ್ರತದ ಕಥೆಯನ್ನು ಭವಿಷ್ಯೋತ್ತರ ಪುರಾಣದಲ್ಲಿ ವಿವರಿಸಿದ್ದಾರೆ. ಒಮ್ಮೆ ಪಾಂಡವರ ಯೋಗಕ್ಷೇಮ ವಿಚಾರಿಸಲು ಬಂದ ವೇದವ್ಯಾಸರು ಅವರಿಗೆ ಹಲವು ಉತ್ತಮವಾದ ಉಪದೇಶಗಳನ್ನು ನೀಡ್ತಾರೆ. ನಿಮಗೆ ಒಂದು ವಿಶಿಷ್ಟವಾದ ವ್ರತವನ್ನು ಹೇಳ್ತೇನೆ, ಅದು ಹನುಮದ್ ವ್ರತ. ಬಹಳ ಶ್ರೇಷ್ಠವೂ ಮತ್ತು ಫಲದಾಯಕವೂ ಆದ ಈ ವ್ರತವನ್ನು ಆಚರಣೆ ಮಾಡುವುದರಿಂದ ನಿಮ್ಮ ಕಷ್ಟಗಳೆಲ್ಲ ಪರಿಹಾರವಾಗಿ ಕಳೆದುಕೊಂಡ ರಾಜ್ಯ ಪುನರ್ಪ್ರಾಪ್ತಿಯಾಗುತ್ತದೆ ಎಂದರು. ಹಿಂದೆ ಈ ವ್ರತವನ್ನು ಶ್ರೀರಾಮಚಂದ್ರನೇ ಮಾಡಿ ತನ್ನ ಭಕ್ತನನ್ನು ಅನುಗ್ರಹಿಸಿದ ಎಂದರು. ಇನ್ನು ದ್ರೌಪದಿ ದೇವಿಯು ಮಾಡಿದಳು. ಇನ್ನು ಸುಗ್ರೀವನು ತನ್ನ ಇಷ್ಟಾರ್ಥ ಸಿದ್ಧಿಗಾಗಿ ಮಾಡಿದನು. ವಿಭೀಷಣನು ಈ ವ್ರತವನ್ನು ಮಾಡಿ ಲಂಕಾಧಿಪತಿಯಾದನು. ಹನುಮಂತನು ಸೂರ್ಯನನ್ನು ಫಲವೆಂದು ತಿಳಿದು ತಿನ್ನಲು ಆಕಾಶಕ್ಕೆ ಹಾರ್ತಾನೆ. ಸ್ವರ್ಗಾಧಿಪತಿಯಾದ ಇಂದ್ರನು ಸೂರ್ಯನನ್ನು ಹನುಮಂತ ಹಿಡಿಯಬಹುದೆಂದು ಭಾವಿಸಿ ವಜ್ರಾಯುಧ ಪ್ರಹಾರ ಮಾಡ್ತಾರೆ. ಹನುಮಂತನಿಗೆ ಪೆಟ್ಟಾಗಿ ಕೆಳಗೆ ಬೀಳ್ತಾನೆ. ಆಗ ವಾಯುವು ಹನುಮಂತನನ್ನು ಕರೆದುಕೊಂಡು ಒಂದು ಗುಹೆಗೆ ಪ್ರವೇಶಿಸ್ತಾರೆ. ಆಗ ಪ್ರಪಂಚವೆಲ್ಲ ಉಸಿರಾಟ ತೊಂದರೆಗೊಳಗಾಯಿತು. ಎಲ್ಲ ದೇವತೆಗಳು ಬ್ರಹ್ಮದೇವರನ್ನು ಪ್ರಾರ್ಥನೆ ಮಾಡ್ಕೊಳ್ತಾರೆ. ಎಲ್ಲ ದೇವಾನುದೇವತೆಗಳು ಮತ್ತು ಬ್ರಹ್ಮದೇವರು ವಾಯುವಿನ ಬಳಿಗೆ ಬಂದು, ನಿನ್ನ ಮಗನಿಗೆ ಯಾವ ಆಯುಧದಿಂದಲೂ ಏನೂ ಆಗುವುದಿಲ್ಲ, ಅವನು ಚಿರಂಜೀವಿಯಾಗಿರ್ತಾನೆ ಮತ್ತು ಮಾರ್ಗಶಿರ ಶುದ್ಧ ತ್ರಯೋದಶಿ ದಿನದಂದು ಹನುಮದ್ ವ್ರತವನ್ನು ಆಚರಿಸಿದವರಿಗೆ ಸಕಲ ಅಭಿಷ್ಟವೂ ಸಿದ್ಧಿಯಾಗುತ್ತದೆ. ಈ ಬಾರಿ ಹನುಮದ್ ವ್ರತ ಡಿಸೆಂಬರ್ 2ನೇ ತಾರೀಕು ಅಂದರೆ ಮಂಗಳವಾರದ ದಿನ ಆಚರಣೆ ಮಾಡಬೇಕು. ಹನುಮದ್ ವ್ರತದ ದಿನ ಬೆಳಗ್ಗೆ ಬೇಗ ಎದ್ದು ನಮ್ಮ ದಿನನಿತ್ಯ ಕರ್ಮಗಳನ್ನು ಮುಗಿಸ್ಕೊಂಡು ದೇವರ ಕೋಣೆಯನ್ನು ಸ್ವಚ್ಛ ಮಾಡಿಕೊಂಡು ಒಂದು ಮಣೆಯನ್ನಿಟ್ಟು ಆ ಮಣೆಯ ಮೇಲೆ ಆಂಜನೇಯ ಸ್ವಾಮಿಯ ಫೋಟೋ ಅಥವಾ ವಿಗ್ರಹವನ್ನಿಟ್ಟು ಅದಕ್ಕೆ ಎಳ್ಳೆಣ್ಣೆಯಲ್ಲಿ ಸಿಂಧೂರವನ್ನು ಬೆರೆಸಿ ದೇವರಿಗಿಡಬೇಕಾಗತ್ತೆ. ಇನ್ನು ದೇವರಿಗೆ ಮಲ್ಲಿಗೆ ಹೂವು, ಜಾಜಿ, ಮಂದಾರ, ಕನಕಾಂಬರ, ಪತ್ರೆಗಳು, ಮುಖ್ಯವಾದದ್ದು ದೇವರಿಗೆ ಮತ್ತೆ ಇಷ್ಟವಾದದ್ದು ತುಳಸಿ, ಗರಿಕೆ ಮತ್ತು ವಿಳೆದೆಲೆ ಹಾರವನ್ನು ಅರ್ಪಿಸಬೇಕಾಗತ್ತೆ. ದೇವರಿಗೆ ಇಷ್ಟವಾದ ಫಲಗಳಂದರೆ ಬಾಳೆಹಣ್ಣು, ಹಲಸು, ದಾಳಿಂಬೆ, ದ್ರಾಕ್ಷಿ, ಕಬ್ಬುವನ್ನಿಟ್ಟು ಸ್ವಾಮಿಯನ್ನು 13 ಗ್ರಂಥಿಗಳುಳ್ಳ ದಾರದಲ್ಲಿ ಓಂ ನಮೋ ವಾಯುನಂದನಾಯ ಎಂದು ಆಹ್ವಾನ ಮಾಡಿ ಹನುಮಂತನ ಅಂತರ್ಯಾಮಿಯಾದ ಶ್ರೀರಾಮಚಂದ್ರನನ್ನು ಷೋಡಶೋಪಚಾರಗಳಿಂದ ಅರ್ಚಿಸಿ ನಂತರ ನೈವೇದ್ಯವನ್ನು ಮಾಡಿ ಪೂಜೆ ಮಾಡಬೇಕಾಗತ್ತೆ. ಮತ್ತೆ ಒಂದು ಇಂಟ್ರೆಸ್ಟಿಂಗ್ ಮತ್ತು ಇನ್ಫಾರ್ಮೇಟಿವ್ ವಿಡಿಯೋಂದಿಗೆ ಭೇಟಿಯಾಗೋಣ. ಬಾಯ್.